ನಮಸ್ತೆ, ನಾನು ಇವತ್ತು ಬಿಸಿಬೇಳೆಬಾತ್ ಪೌಡರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಜೀರಿಗೆನ ಒಂದು ಟೀ ಸ್ಪೂನ್ ತೊಗೊಂಡಿನಿ, ಕರಿಬೇವಿನ ಸೊಪ್ಪು, ನಾನು ಮೆಣಸಿನಕಾಳನ್ನ ತೊಗೊಂಡಿದ್ದೀನಿ, ಮೂರು ಲವಂಗ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚದಷ್ಟು ದಾಲ್ಚಿನ್ನಿ ತೊಗೊಂಡಿದ್ದೀನಿ. ಇದು ಒಂದು ಟೀ ಸ್ಪೂನ್ ಇದೆ ಕಡಲೆಬೇಳೆ, ಒಂದು ಅರ್ಧ ಟೀ ಸ್ಪೂನ್ದಷ್ಟು ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿನ ತೊಗೊಂಡು ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ನೀವು ಬೇಕಿದ್ರೆ ಖಾರ ಕೂಡ ಯೂಸ್ ಮಾಡ್ಕೋಬೋದು. ಒನ್ ಫೋರ್ತ್ ಕಪ್ಪು ಧನಿಯಾನ ತೊಗೊಂಡಿದ್ದೀನಿ, ಅರ್ಧ ಕಪ್ಪಿನಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೀನಿ, ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಫ್ರೈ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಮೆಂತ್ಯ ಹಾಕೊಂಡ್ಬಿಡ್ತೀನಿ ನಾನು. ಇದು ಸ್ವಲ್ಪ ಈ ರೀತಿ ಮೆಂತ್ಯ ಸ್ವಲ್ಪ ಫ್ರೈ ಆಯಿತು ಅನ್ನೋಷ್ಟರಲ್ಲಿ ನೀವು ಕಡಲೆಬೇಳೆ, ಉದ್ದಿನಬೇಳೆ ಇರುತ್ತಲ್ಲ ಅದನ್ನು ಕೂಡ ಹಾಕೊಂಬಿಡಿ.
ಕಡಲೆಬೇಳೆ, ಉದ್ದಿನಬೇಳೆ ಹಸಿ ವಾಸನೆ ಹೋಗಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ನೋಡಿ, ಈಗ ಇದು ಫ್ರೈ ಆಗಿದೆ. ನಾನು ದಾಲ್ಚಿನ್ನಿ ಹಾಕೊಂಡ್ಬಿಡ್ತೀನಿ. ದಾಲ್ಚಿನ್ನಿ, ಏಲಕ್ಕಿ, ಲವಂಗ, ಮೆಣಸಿನಕಾಳು ಎಲ್ಲನೂ ಹಾಕೊಂಡ್ಬಿಡಿ. ಕರಿಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಜೀರಿಗೆ ಮತ್ತು ಮೆಣಸಿನಕಾಯಿನ ಹಾಕೊಂಡ್ಬಿಡ್ತೀನಿ. ಧನಿಯಾ ಕಾಳು ಹೊತ್ಕೋಬೇಡಿ ಮಸಾಲೆನ, ಈ ಥರ ಚಟ್ಪಟ ಅನ್ಬೇಕಿದು.
ನಾನು ಸ್ವಲ್ಪ ಮಸಾಲೆನ ಬೆಳಿಗ್ಗೆನೇ ಮಾಡ್ಕೋತಾ ಇದ್ದೆ, ಹಸ್ಬೆಂಡ್ ಲಂಚ್ ಬಾಕ್ಸಿಗೆ ಕಟ್ಟಬೇಕು ಅಂತ ಹೇಳಿ. ಸ್ವಲ್ಪ ಗಡಿಬಿಡಿ ಅವಸರನೇ ಮಾಡ್ತಾಯಿದ್ದೆ, ಲೇಟ್ ಆಗುತ್ತೆ ಅಂತ ಹೇಳಿ. ನಾನು ಮುಂಚೆನೇ ಒಂದು ವಾರಕ್ಕಾಗುವಷ್ಟು ಮಸಾಲೆಗಳನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನನಗಿದೆ ಅಂತ ಅಂದ್ಕೊಂಡೆ, ನೋಡಿದರೆ ಖಾಲಿನೇ ಆಗಿಬಿಟ್ಟಿತ್ತು ಮಸಾಲೆ, ಹೀಗಾಗಿ ಮಾಡ್ಕೋತಾ ಇದ್ದೀನಿ.
ನೋಡಿ, ಧನಿಯಾ ಫ್ರೈ ಆಗಿದೆ. ಈಗ ಒಂದು ಅರ್ಧ ಕಪ್ಪು ಒಣ ಕೊಬ್ಬರಿ ತೊಗೊಂಡಿರ್ತೀವಲ್ಲ, ಅದನ್ನ ಹಾಕೊಂಬಿಡಿ. ಒಣ ಕೊಬ್ಬರಿನ ತುಂಬ ಕೆಂಪು ಫ್ರೈ ಮಾಡ್ಕೋಬೇಡಿ, ಕಡಾಯಿ ಕಾದಿರುತ್ತೆ, ಅದು ಬಿಸಿ ಆದ್ರೆ ಸಾಕು, ಅಷ್ಟರಲ್ಲೇ ಬಂದುಬಿಡುತ್ತೆ ಅದು. ಈಗ ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಮಸಾಲೆ ತಣ್ಣಗಾಗಬೇಕಿದು.
ಮಸಾಲೆನ ಪೂರ್ತಿಯಾಗಿ ತಣ್ಣಗಾದ ಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಮೆತ್ತಗಾಗಿ ಮುದ್ದೆ ಥರ ಅನಿಸ್ಬಿಡುತ್ತೆ, ಉದುರುದುರಾಗಿ ಬರೋದಿಲ್ಲ ಪೌಡರ್. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಮಿಕ್ಸಿ ಮಾಡ್ಕೋಕ್ಕಿಂತ ಮುಂಚೆ ಮಸಾಲೆಗೆ ನಾನು ಇಂಗನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಇಂಗು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಫ್ರೈ ಮಾಡ್ಕೋವಾಗ ಅದರಲ್ಲಿ ಕೂಡ ಹಾಕೋಬೋದು, ಇಲ್ಲಾಂದರೆ ಹೀಗೆ ಹಾಕೋಬೋದು, ಎರಡೂ ಕೂಡ ನಡೆಯುತ್ತೆ. ನೋಡಿ, ಈ ರೀತಿಯಾಗಿ ನೀವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಪೌಡರ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಬಿಸಿಬೇಳೆಬಾತ್ ಮಾಡಿದ್ದೆ ಈ ಪೌಡರ್ ಹಾಕಿ ನಾನು, ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ bisi bele bath masala powder ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.